ವಾಕ್ಯಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಹೆಚ್ಚಾಗಿ ಪ್ರೀತಿಸುವ ಒಳ್ಳೆಯ ದೇವರೇ, ಅಪ್ಪ, ನಿನ್ನ ಮಹಾಕೃಪೆಗಾಗಿ ಸ್ತೋತ್ರ ಸ್ವಾಮಿ. ಈ ಒಳ್ಳೆಯ ಸಮಯದಲ್ಲಿ ಕರ್ತನೆ, ಅಪ್ಪ, ವಾಕ್ಯ ಭಾಗಕ್ಕೋಸ್ಕರವಾಗಿ ನಾವು ಸ್ತೋತ್ರ ಮಾಡ್ತೇನೆ ರಾಜ. ಕರ್ತನೆ ದೇವರೇ, ಬೋಧಿಸುವಂತ ನಿನ್ನ ಮಕ್ಕಳನ್ನ ದೇವರೇ, ಅಪ್ಪ ದೇವರನ್ನ ಸ್ತೋತ್ರ ಮಾಡ್ತೇನೆ. ಪಾಸ್ಟರ್ ಶೈನಿಗಾಗಿಯೂ ಪಾಸ್ಟರ್ ಸೈಮನ್ಗಾಗಿ ದೇವರೇ ಪ್ರಾರ್ಥಿಸ್ತೇನೆ ಸ್ವಾಮಿ. ನಿಮ್ಮ ಮಕ್ಕಳನ್ನ ದೇವರೇ ನೀವು ಬಲಪಡಿಸಿರಿ. ಹೇಳುವಂತ ಪ್ರತಿ ವಚನಗಳು ಕರ್ತನೆ, ಹೌದು ರಾಜ, ನಮ್ಮ ಹೃದಯದಲ್ಲಿ ಕರ್ತನೆ ಅದು ಮುದ್ರೆ ಆಗಲಿ ಸ್ವಾಮಿ. ದೇವರೇ, ಪ್ರತಿಯೊಬ್ಬರು ಕರ್ತನೆ, ವಾಕ್ಯವನ್ನ ಕೇಳುವಂತ ಪ್ರತಿಯೊಬ್ಬರು ದೇವರೇ, ನಿನ್ನ ವಾಕ್ಯವನ್ನ ನಮ್ಮ ಜೀವಿತದ ಒಡಂಬಡಿಕೆಯಾಗಿ ಹಿಡಿದಿಟ್ಟುಕೊಂಡು ದೇವರೇ, ಇನ್ನು 237 ದೇಶಗಳನ್ನ ರಕ್ಷಣೆ ಮಾಡುವಂತ ನಾಯಕರಾಗಿ ದೇವರೇ ನಮ್ಮನ್ನ ಬಲಪಡಿಸಿ ನಡೆಸಬೇಕಾಗಿ ನಾನು ಪ್ರಾರ್ಥಿಸ್ತೇನೆ ಕರ್ತನೆ. ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ ದೇವರೇ. ಪ್ರತಿ ವಚನಗಳು ಕರ್ತನೆ ಪವಿತ್ರಾತ್ಮನಿಂದಲೇ ಕರ್ತನೆ ನಮ್ಮನ್ನ ಬಲಪಡಿಸಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ಹಾಗೆ ಮಾಡಿ ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ಕ್ರಿಸ್ತ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.
Thank you, sister. Yes, Pastor Shane.
Amen. So, Pastor, will you share? Oh, yeah.
Yeah.
So we are coming to the end of the message, Healing of the Heart.
ನಾವು ಹೃದಯವನ್ನ ಗುಣಪಡಿಸುವುದು ಅನ್ನುವಂತ ಪಾಠದ ಅಂತ್ಯಕ್ಕೆ ಬಂದಿದ್ದೇವೆ.
And it's really important that we receive healing of our heart because any scars, any negative thoughts inside of us, Satan will turn that into unbelief.
ನಮ್ಮ ಹೃದಯದಲ್ಲಾಗಿರುವಂತಹ ಗಾಯಗಳನ್ನ ಗುಣಪಡಿಸ್ಕೊಳ್ಳೋದು ತುಂಬಾ ಮುಖ್ಯ. ಇಲ್ಲ ಅಂತ ಹೇಳಿದ್ರೆ ಆ ಒಂದು ಗಾಯಗಳನ್ನ, ಆ ಒಂದು ನೋವುಗಳನ್ನ ಸೈತಾನನು ಉಪಯೋಗಿಸ್ತಾನೆ.
And there are a lot of incidents that you will face where something bad happens to you, even though you didn't deserve it.
So ಕೆಲವು ಸಮಯದಲ್ಲಿ ನಾವು ಎದುರು ನೋಡ್ಲಿಲ್ಲ ಅಂದ್ರೂ ಕೂಡ ಅಥವಾ ಅಪೇಕ್ಷೆ ಮಾಡ್ಲಿಲ್ಲ ಅಂದ್ರೂ ಕೂಡ ಎದುರು ನೋಡದೆ ಇರುವಂತಹ ಕೆಲವು ಕೆಟ್ಟ ಘಟನೆಗಳು ನಿನ್ನ ಜೀವನದಲ್ಲಿ ನಡೆದಿರ್ಬೋದು.
But if you hold on to that as like an anger and it becomes scar and you can't overcome that situation, Satan will use that to make you lose hold of grace continuously.
So ನೀನು ಅದನ್ನ ಒಂದ್ ವೇಳೆ ಗುಣಪಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ, ಆ ಕೋಪವನ್ನ ಹಾಗೇನೆ ನೀನು ಸಾಧನೆ ಮಾಡೋದಾದ್ರೆ, ಆ ಸೈತಾನನು ಆ ಒಂದು ಪರಿಸ್ಥಿತಿನ ಅಥವಾ ಗಾಯನ ಉಪಯೋಗಿಸ್ಕೊಳ್ತಾನೆ.
So when we become the spiritual summit, and especially for the remnant, you have to have a big vessel to embrace everything and even to yield in many situations.
So ಇಲ್ಲಿ ಉಳಿದವರಾಗಿರುವಂತಹ ದೇವರ ಮಕ್ಕಳಾಗಿರುವಂತಹ ನಾವೆಲ್ಲರೂ ಕೂಡ ಗುಣ ಹೊಂದಿಕೊಂಡು ಮುಂದೆ ಹೋದ್ರೆ ಮಾತ್ರನೇ ಫಲ ಕೊಡೋದಕ್ಕೆ ಸಾಧ್ಯವಾಗುತ್ತೆ.
So for the sake of the gospel, we have to be able to overcome our conflicts and receive the true healing of our heart.
So ನಮ್ಮನ್ನ ನಾವು ನಮ್ಮ ಹೃದಯವನ್ನ ಗುಣಪಡಿಸ್ಕೋಬೇಕು ಅಂದ್ರೆ ನಮ್ಮಲ್ಲಿರುವಂತ ಸಂಘರ್ಷಗಳನ್ನ ಗುಣಪಡಿಸ್ಕೋಬೇಕು.
So last week and maybe the week before, we finished point 3 that Satan, unseen to our eyes, he uses many channels inside of us to give us unbelief, give us worries.
ಕಳೆದ ವಾರ ನಾನು ನಂಬ್ತೇನೆ ಮೂರನೇ ಒಂದು ಮುಖ್ಯ ವಿಷಯವನ್ನ ಮುಗಿಸ್ಕೊಂಡಿದೀವಿ. ಸೊ ನೀವು ಅರಿತುಕೊಳ್ಳಲು ಸಾಧ್ಯವಾಗದಿದ್ದಾಗ ಆ ಗಾಯಗಳ ಬಗ್ಗೆ ಸೈತಾನನು ಆ ಗಾಯಗಳನ್ನೇ ಚಾನೆಲ್ಗಳನ್ನಾಗಿ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಕಾರ್ಯ ಮಾಡ್ತಾನೆ ಎಂಬುದಾಗಿ.
But just like in Philippians 4:6-7, we have to entrust everything to God, and the peace of God will transcend our mind and our heart.
Philippi 4ನೇ ಅಧ್ಯಾಯ 6-7ರಲ್ಲಿ ಹೇಳುವ ಹಾಗೆ ನಮ್ಮ ಎಲ್ಲ ಚಿಂತೆಯ ಭಾರಗಳನ್ನ ಆತನ ಮೇಲೆ ವಹಿಸ್ಕೊಟ್ಟು ನಾವು ಪ್ರಾರ್ಥನೆ ಮಾಡಬೇಕು. ಆಗ ದೇವರ ಶಾಂತಿ ನಮ್ಮ ಹೃದಯಗಳಲ್ಲಿ ನೆಲೆಸುತ್ತೆ ಎಂಬುದಾಗಿ.
The Bible also says never give Satan a foothold. So never leave anything like unresolved, never leave any open channel for Satan to deceive you.
ಅಂದ್ರೆ ನಮ್ಮ ಹೃದಯಗಳಲ್ಲಿ ವಾಸಿಯಾಗದೇ ಇರುವಂತಹ ಒಂದು ಗಾಯಗಳು ಅಥವಾ ನೋವುಗಳು, ಆ ಸಮಸ್ಯೆಗಳು ಹಾಗೇನೆ ಇದ್ರೆ ಸೈತಾನ ಕಾರ್ಯ ಮಾಡ್ತಾನೆ. ಹಾಗಾಗಿ ಸೈತಾನ ಕಾರ್ಯ ಮಾಡದೇ ಇರುವ ರೀತಿಯಲ್ಲಿ ನಾವು ಅವುಗಳನ್ನ ಗುಣಪಡಿಸ್ಕೋಬೇಕು. ಅವನಿಗೆ ಯಾವುದೇ ಒಂದು ಅವಕಾಶವನ್ನು ನಾವು ಕೊಡಬಾರ್ದು.
Especially for remnants, you can have like misunderstanding with your brothers or sisters or with your friends or misunderstanding about something. You have to talk to them and clear everything. Otherwise, Satan uses that so that you have division.
So ಒಂದ್ ವೇಳೆ ಉಳಿದವರಾಗಿರುವಂತಹ ನಿಮ್ಮ ಮಧ್ಯದಲ್ಲಿ ಬರುವ ಸಂಘರ್ಷಗಳು, ಸಮಸ್ಯೆಗಳು ಏನ ಆಗಿರ್ಬೋದು ಅಂದ್ರೆ ಒಂದು ಅಪಾರ್ಥ ಮಾಡ್ಕೊಳ್ಳುವಂಥದ್ದು. ನಾವು ಬೇಗ ಅಪಾರ್ಥ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಅದನ್ನ ಬೇಗ ನಾವು ಸರಿಪಡಿಸ್ಕೋಬೇಕು. ಸರಿಪಡಿಸ್ಕೊಳ್ಳೋದು ಹೇಗೆ ಅಂದ್ರೆ ನಿನ್ನ ಅಕ್ಕನೋ ತಂಗಿನೋ ಸ್ನೇಹಿತನೋ ಅವ್ರ ಸಂಗಡ ನೀವು ಮಾತನಾಡುವಾಗ ಮಾತ್ರನೇ ಸಮಸ್ಯೆ ಬಗೆಹರಿಯುತ್ತೆ. ಇಲ್ಲ ಅಂದ್ರೆ ಅದು ಸೈತಾನನಿಗೆ ಅವಕಾಶವಾಗುತ್ತೆ.
So even Bible says like don't let the sun go down while you are still angry at your brother or your sister.
ದೇವರ ವಾಕ್ಯ ಹೇಳುತ್ತಲ್ಲ, ಸೂರ್ಯ ಮುಳುಗೋದಕ್ ಮುಂಚೆನೆ ನಿನ್ನ ಸಹೋದರನ ಮೇಲಿರುವಂತಹ ಕೋಪ ತಣ್ಣಗಾಗ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಮಾರನೇ ದಿನದ ತನಕ ತೆಗೆದುಕೊಂಡು ಹೋಗ್ಬಾರ್ದು.
We have to resolve quickly and break down all of Satan's channels, all of Satan's deception.
ನಾವೆಷ್ಟು ಬೇಗ ಅದನ್ನ ಸರಿಪಡಿಸ್ಕೊಳ್ತೀವೋ ಅಷ್ಟು ಬೇಗ ಸೈತಾನನ ಎಲ್ಲ ಆಲೋಚನೆಗಳನ್ನ, ತಂತ್ರಗಳನ್ನ ಮುರಿದು ಹಾಕ್ಬೋದು.
So we are coming to now point number 4 of the message, and that is to restore true thanksgiving.
So ಇವತ್ತು ನಾವು ಕೊನೆಯದಾಗಿ ನಾಲ್ಕನೇ ವಿಷಯವನ್ನ ಕಲೀಲಿಕ್ಕಿದ್ದೇವೆ. ಅದೇನಂದ್ರೆ ಕೃತಜ್ಞತಾ ಸ್ತುತಿ, ದೇವರ ಸರ್ವಾಯುಧಗಳು ಎಂಬುದಾಗಿ. ಆ ಕೃತಜ್ಞತಾ ಸ್ತುತಿನ ನಾವು ಹೇಗೆ ಪುನಃಸ್ಥಾಪಿಸಬೇಕು ಎಂಬುದಾಗಿ.
Like I shared, Satan, there's many channels for Satan to give us unbelief, like our complaints, our anger about other people. Those are all methods for Satan to deceive us.
ಸೈತಾನನಿಗೆ ತುಂಬಾ ಅವಕಾಶಗಳಿರುತ್ತೆ. ನಾವು ಬೇಸರ ಮಾಡ್ಕೊಳ್ಳುವಂತ ವಿಷಯಗಳು, ಕೋಪ ಮಾಡ್ಕೊಳ್ಳುವಂತ ವಿಷಯಗಳು, ಆ ವಿಷಯಗಳಲ್ಲಿ ಸೈತಾನ ನಮ್ಮನ್ನ ಯಾಮಾರಿಸೋದಕ್ಕೆ ಸಿದ್ಧನಾಗಿರ್ತಾನೆ.
Especially Satan makes us lose hold of thanksgiving. So there are many things to be thankful for, but when we have a scar, when we have anger in our heart, we don't want to be thankful about anything.
ನಾವು ದೇವರಿಗೆ ಕೃತಜ್ಞತೆ ಸಲ್ಲಿಸೋದಕ್ಕೆ ಅನೇಕ ವಿಷಯಗಳು ಇರುತ್ತೆ. ಆದ್ರೆ ಯಾವಾಗ್ಲೂ ನಾವು ಕೋಪದಲ್ಲಿ, ಬೇಸರದಲ್ಲಿ ಇರುವಾಗ ಆ ಕೃತಜ್ಞತೆ ಸಲ್ಲಿಸೋದನ್ನ ಮರಿತೀವಿ. ಸೈತಾನ ಬೇಕಿರೋದು ಕೂಡ ಅದೇನೆ.
We are just angry, we focus on the problem, we fall into the problem, and then lose a lot of grace, lose a lot of thanksgiving.
ನಾವ್ ಯಾವಾಗ್ಲೂ ಕೋಪದಲ್ಲಿ ಇದ್ಕೊಂಡು ಆ ಕೋಪದಲ್ಲೇ ಯೋಚಿಸ್ತಾ ಕೂತ್ಕೊಂಡಿರ್ತೀವಿ. ದೇವ್ರಿಗೆ ಕೃತಜ್ಞತೆ ಸಲ್ಲಿಸೋದು ಮರಿತೀವಿ. ಮತ್ತೆ ದೇವ್ರಿಗೆ ಕೃತಜ್ಞತೆ ಸಲ್ಲಿಸದೇ ಇರೋದ್ರಿಂದ ದೇವರಿಂದ ಬರುವಂತ ಆ ಬಲವನ್ನ ಅಥವಾ ಕೃಪೆಯನ್ನ ಹೊಂದ್ಕೊಳ್ಳಕ್ ಆಗೋದಿಲ್ಲ.
In the Bible, there were many figures like seven remnants, those who faced persecution. They had a lot of things to complain about.
ಅಂದ್ರೆ ನಾವು ಸತ್ಯವೇದದಲ್ಲಿ ಏಳು ಜನ ಉಳಿದವರನ್ನ ನೋಡ್ಬೋದು, ಮತ್ತೆ ಇನ್ನು ಬೇರೆ ಅನೇಕ ನಂಬಿಕೆಯ ವೀರರಿರೋದನ್ನ ನಾವು ನೋಡ್ತೀವಿ. ಅವ್ರ ಜೀವನದಲ್ಲೂ ಕೂಡ ಅನೇಕ ಸಮಸ್ಯೆಗಳು ಇತ್ತು. ಅಂದ್ರೆ ಗೊಣಗಾಡೋದಕ್ಕೆ ಅಥವಾ ಒಂದು ಕಂಪ್ಲೇಂಟ್ ಮಾಡೋದಕ್ಕೆ ಅನೇಕ ವಿಷಯಗಳಿದ್ರು ಕೂಡ ಅದನ್ನ ಅವ್ರು ಮಾಡ್ಲಿಲ್ಲ.
Joseph could have complained to God and said, "How dare you send me as a slave? How dare you turn my brothers against me?" And then he could have just fallen into his problem.
ಒಂದು ವೇಳೆ ಯೋಸೆಫನ ಬಗ್ಗೆ ನಾವು ಉದಾಹರಣೆಯಾಗಿ ತೆಗೆದುಕೊಳ್ಳೋದಾದ್ರೆ, ಅವನು ದೇವ್ರ ಮೇಲೆ ಆಕ್ಷೇಪಣೆ ಮಾಡ್ಬೋದಾಗಿತ್ತು. ದೇವ್ರೇ, ನಾನೇನು ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ನನ್ನ ಅಣ್ಣ ತಮ್ಮಂದ್ರೆ ಯಾಕೆ ನನ್ನ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಿದ್ದಾರೆ ಅಂತ, ಅಥವಾ ಅವನ ಜೀವನದಲ್ಲಿ ಎದುರಾದಂತ ಸಮಸ್ಯೆಗಳನ್ನ ಇಟ್ಕೊಂಡು ಅವನು ಪ್ರಶ್ನೆ ಮಾಡ್ಬೋದಾಗಿತ್ತು ದೇವರಿಗೆ.
Or even Apostle Paul, he could have said, "Oh, I work so hard for the gospel. I work so hard for God. Why doesn't God give me the easy path to do world evangelization?"
ಪೌಲನು ಕೂಡ ಒಂದು ವೇಳೆ ದೇವರ ಮೇಲೆ ಆಕ್ಷೇಪಣೆ ಮಾಡೋದಾಗಿದ್ರೆ, ಪ್ರಶ್ನೆ ಮಾಡೋದಾಗಿದ್ರೆ ಅವನು ಕೂಡ ಮಾಡ್ಬೋದಾಗಿತ್ತು. ನಾನು ಲೋಕಸುವಾರ್ತೀಕರಣ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೋಗ್ತಿರುವಾಗ ಯಾಕೆ ಇಂಥ ಒಂದು ಕಷ್ಟದ ಸ್ಥಿತಿಯಲ್ಲಿ, ಹಿಂಸೆ, ಕಷ್ಟ, ನೋವುಗಳ ಸ್ಥಿತಿಯಲ್ಲಿ ಹೋಗ್ಬೇಕು? ಸುಲಭವಾದ ಮಾರ್ಗಗಳಿದ್ರೆ ನನಗೆ ಒಳ್ಳೇದಾಗುತ್ತಿತ್ತಲ್ಲ ಅಂತ ಹೇಳ್ಬಿಟ್ಟು ದೇವರ ಹತ್ರ ಕೇಳ್ಬೋದಾಗಿತ್ತು.
But those remnants, those disciples, they never lost hold of their blessing inside of the covenant. They never lost hold of the thanksgiving to God that they are saved and that they are used to be the main figures to save this age.
ಆದ್ರೆ ಆ ಉಳಿದವರಾಗ್ಲಿ, ಆ ದೇವರ ಒಂದು ನಂಬಿಕೆಯ ವೀರರಾಗ್ಲಿ, ದೇವರ ಮಕ್ಕಳು ಯಾವತ್ತೂ ಕೂಡ ಒಂದು ದೇವರ ಒಂದು ಒಡಂಬಡಿಕೆಯನ್ನ ಕಳ್ಕೊಂಡಿಲ್ಲ. ದೇವರ ಸುವಾರ್ತೆಯನ್ನ ಅವ್ರು ಕಳ್ಕೊಂಡಿಲ್ಲ. ಅದನ್ನ ಹಿಡ್ಕೊಂಡವರಾಗಿ ಆ ಆ ಕಾಲಘಟ್ಟಗಳಲ್ಲಿ ಅವರು ಮುಖ್ಯವಾದ ವ್ಯಕ್ತಿಗಳಾಗಿ ದೇವರ ಸೇವೆಗಾಗಿ ನಿಂತಿದ್ದನ್ನ ನಾವು ನೋಡ್ತೇವೆ.
So God gave us a method and God gave us a way. He said to put on the full armor of God.
ಇಲ್ಲಿ ದೇವರು ನಮ್ಗೆ ಹೇಳ್ತಾ ಇರುವಂತದ್ದು ದೇವರ ಸರ್ವಾಯುಧಗಳನ್ನ ನಾವು ಧರಿಸಿಕೊಳ್ಳಬೇಕೆಂಬುದಾಗಿ.
It means be covered by God, be covered by the word of God, completely covered so that there is nowhere for Satan to creep inside.
ಈ ಸರ್ವಾಯುಧಗಳು ಅಂದ್ರೆ ಅದರ ಅರ್ಥ ನಮ್ಮನ್ನ ನಾವು ಸಂಪೂರ್ಣವಾಗಿ ಮರೆ ಮಾಡ್ಕೋಬೇಕು, ನಮ್ಮನ್ನ ನಾವು ಸಂಪೂರ್ಣವಾಗಿ ಅದನ್ನ ಧರಿಸ್ಕೋಬೇಕು. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಸೈತಾನ ನಮ್ಮ ಜೀವನದಲ್ಲಿ ಯಾವ ರೀತಿಯಲ್ಲೂ ಕಾರ್ಯ ಮಾಡಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಈ ಆಯುಧಗಳನ್ನು ಧರಿಸ್ಕೊಳ್ಬೇಕಂತ.
So it's a long Bible verse, but let's confirm the word, Ephesians 6, verse 10 to 20.
ಎಫೆಸಿ 6:10ರಿಂದ 20ನೇ ವಚನ ತುಂಬಾ ದೊಡ್ಡ ಒಂದು ವಾಕ್ಯ ಭಾಗ, ಆದ್ರೂ ಕೂಡ ನಾವು ಅದನ್ನ ಓದಿ ದೃಢಪಡಿಸ್ಕೊಳ್ಳೋಣ. ಕಡೆ ಮಾತೇನೆಂದರೆ, ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. ಆದದರಿಂದ ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ ಆ ವೈರಿಗಳನ್ನು ಎದುರಿಸುವುದಕ್ಕೂ ಮಾಡಬೇಕಾದದ್ದೆಲ್ಲವನ್ನು ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ತೆಗೆದುಕೊಳ್ಳಿರಿ. ಸತ್ಯವೆಂಬ ನಡುಕಟ್ಟನ್ನು ಕಟ್ಟಿಕೊಂಡು, ನೀತಿ ಎಂಬ ವಜ್ರ ಕವಚವನ್ನು ಧರಿಸಿಕೊಂಡು, ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಸಿದ್ಧವಾದ ಮನಸ್ಸೆಂಬ ಕೆರಗಳನ್ನು ಮೆಟ್ಟಿಕೊಂಡು ನಿಲ್ಲಿರಿ ಮತ್ತು ನಂಬಿಕೆ ಎಂಬ ಗುರಾಣಿಯನ್ನು ಹಿಡುಕೊಳ್ಳಿರಿ. ಆದ್ದರಿಂದ ನೀವು ಕೆಡುಕನ ಅಗ್ನಿಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗಿರುವಿರಿ. ಇದಲ್ಲದೆ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು ಪವಿತ್ರ ಆತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿಯಿರಿ. ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲಾ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನು ಪ್ರಾರ್ಥಿಸಿರಿ. ಇದರಲ್ಲಿ ಪೂರ್ಣ ಸ್ಥಿರಚಿತ್ತರಾಗಿದ್ದು ದೇವಜನರೆಲ್ಲರ ವಿಷಯದಲ್ಲಿ ವಿಜ್ಞಾಪನೆ ಮಾಡುತ್ತಾ ಎಚ್ಚರವಾಗಿರಿ. ನನಗೋಸ್ಕರ ಸಹ ಪ್ರಾರ್ಥನೆ ಮಾಡಿರಿ. ನಾನು ಬಾಯಿ ತೆರೆಯುವ ಸರ್ವಕಾಲದ ಪೂರ್ವಕಾಲದಲ್ಲಿ ಗುಪ್ತವಾಗಿದ್ದ ಸುವಾರ್ಥ ಸತ್ಯಾರ್ಥವನ್ನು ಭಯವಿಲ್ಲದೆ ತಿಳಿಸುವುದಕ್ಕೆ ಬೇಕಾದ ಮಾತನ್ನು ದೇವರು ನನಗೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿರಿ. ಆ ಸತ್ಯಾರ್ಥದ ನಿಮಿತ್ತವೇ ರಾಯಭಾರಿಯಾದ ನಾನು ಬೇಡಿಯಲ್ಲಿ ಬಿದ್ದಿದ್ದೇನಲ್ಲ, ಅದರ ವಿಷಯದಲ್ಲಿ ಧೈರ್ಯವಾಗಿ ಮಾತಾಡುವ ಹಂಗಿನಲ್ಲಿದ್ದೇನೆ. ಹಾಗೆಯೇ ನಾನು ಮಾತನಾಡಬೇಕೆಂದು ನನಗೋಸ್ಕರ ಬೇಡಿಕೊಳ್ಳಿರಿ. ಆಮೇನ್.
Amen. So full armor of God means completely cover yourself with the armor and with the belt, with the sword. They describe many things that we must have.
ಅಂದ್ರೆ ಸರ್ವಾಯುಧಗಳನ್ನು ನಾವು ಧರಿಸಿಕೊಳ್ಳಬೇಕೆಂಬುದಾಗಿ ಇಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇರೋದು. ಸರ್ವಾಯುಧಗಳು ಅಂತ ಹೇಳಿದ್ರೆ ಈಗ ಸತ್ಯವೆಂಬ ನಡುಕಟ್ಟಾಗಿರ್ಬೋದು, ನೀತಿ ಎಂಬ ವಜ್ರ ಕವಚವಾಗಿರ್ಬೋದು, ಸಮಾಧಾನದ ವಿಷಯವಾದ ಸುವಾರ್ತೆ ಆಗಿರುವಂತಹ ಕೆರಗಳಾಗಿರ್ಬೋದು. ಈ ರೀತಿಯಾಗಿ ಎಲ್ಲಾ ರೀತಿಯಾದ ಆಯುಧಗಳನ್ನ ನಾವು ಧರಿಸಿಕೊಳ್ಬೇಕು.
Amen. So very important as well, verse 11, we have to put on the full armor of God so that you can take your stand against the devil's schemes.
ಯಾಕೆ ನಾವು ಸರ್ವಾಯುಧಗಳನ್ನು ಧರಿಸಿಕೊಳ್ಳಬೇಕು ಅನ್ನೋದಾದ್ರೆ, ಎಫೆಸ 6:11ರಲ್ಲಿ ತುಂಬಾ ಸ್ಪಷ್ಟವಾಗಿ ತಿಳಿಸುತ್ತೆ, ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ ಅಂತ.
In the Bible, it says Satan is shooting us with flaming arrows that are unseen to our eyes.
ಈ ಒಂದು ಸೈತಾನನ್ ಏನ್ ಮಾಡ್ತಿದ್ದಾನೆ ಅಂದ್ರೆ, ಅಗ್ನಿ ಬಾಣಗಳನ್ನ ನಮಗೋಸ್ಕರ, ನಮ್ಮನ್ನ ಹಾಳು ಮಾಡೋದಕ್ಕೋಸ್ಕರ ಉಪಯೋಗಿಸ್ತಿದ್ದಾನೆ.
So how can we take our stand? It says that our struggle is not against flesh and blood, but against the rulers, authorities in this dark world. It is talking about the spiritual world.
ಯಾಕಂದ್ರೆ ನಮ್ಮ ಒಂದು ಹೋರಾಟ ಯಾರ ಸಂಗಡ ಅಂತ ಹೇಳಿ 6:12ರಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ. ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜ್ಯತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಅಂಧಕಾರದ ಲೋಕಾಧಿಪತಿಗಳ ಮೇಲೆ ಎಂಬುದಾಗಿ, ದುರಾತ್ಮ ಸೇನೆಗಳ ಮೇಲೆ ಎಂಬುದಾಗಿ ಹೇಳುತ್ತೆ.
And we have to armor ourselves, like we said, with the belt, with the shoes, and very important as well in verse, where is it? 16, we have to have the shield of faith.
ಮತ್ತೆ ಈಗಾಗಲೇ ನಾವು ನೋಡಿದ ಹಾಗೆ ಸತ್ಯವೆಂಬ ನಡುಕಟ್ಟಾಗಿರ್ಬೋದು, ನೀತಿ ಎಂಬ ವಜ್ರ ಕವಚ ಆಗಿರ್ಬೋದು, ಸುವಾರ್ತೆ ಎಂಬ ಕೆರಗಳಾಗಿರ್ಬೋದು. 16ರಲ್ಲಿ ತುಂಬಾ ಮುಖ್ಯವಾಗಿ ನಂಬಿಕೆ ಎಂಬ ಗುರಾಣಿಯನ್ನು ಹಿಡ್ಕೋಬೇಕೆಂಬುದಾಗಿ ನೋಡ್ತೀವಿ.
So truly our only weapon against Satan is the word of God and our faith.
ಈ ಸೈತಾನನ ವಿರುದ್ಧವಾಗಿ ಹೋರಾಡೋದಕ್ಕೆ ನಮ್ಮ ಆಯುಧ ಬಂದು ದೇವರ ವಾಕ್ಯ ಮತ್ತು ವಿಶೇಷವಾಗಿ ನಂಬಿಕೆ ಆಗಿದೆ.
And there is actually a picture in the children's evangelism book that gives the picture of the full armor of God.
ಚಿಕ್ಕ ಮಕ್ಕಳ ಒಂದು ಸೇವೆಗೆ ನಾವು ಹೋಗುವಾಗ ಈ ಒಂದು ಸರ್ವಾಯುಧಗಳನ್ನ ಧರಿಸ್ಕೊಂಡಿರುವಂತ ಒಂದು ಚಿತ್ರ ಇದೆ. ಈಗ ನೋಡ್ಬೋದು ನೀವು, ಫೋನಲ್ಲಿ ತೋರಿಸ್ತಾ ಇದ್ದೀನಿ.
Yeah, maybe you guys can see it here on the phone. This is the armor, the full armor. See, he's wearing the helmet, he has a sword, he has a shield. This is really good for children to factualize with their eyes how the full armor of God is.
ನಿಮ್ಮ ಮಕ್ಕಳಿಗೆ ಈ ರೀತಿಯ ಚಿತ್ರ ತೋರಿಸೋದ್ರ ಮೂಲಕ ನಾವು ಅವ್ರಿಗೆ ವಿವರಿಸಿ ಹೇಳೋದು ತುಂಬಾ ಮುಖ್ಯವಾಗುತ್ತೆ. ಯಾಕಂದ್ರೆ ಅವರು ನೋಡ್ಬಿಟ್ಟು ಅದನ್ನ ಮನ್ಸಲ್ಲಿ ಹಾಗೆ ಇಟ್ಕೋಬಹುದು. ಇಲ್ಲಿ ನಾವು ಶಿರಸ್ತ್ರಾಣ ನೋಡ್ಬೋದು, ಮತ್ತೆ ಕತ್ತಿ ನೋಡ್ಬೋದು, ಮತ್ತೆ ಗುರಾಣಿ ನೋಡ್ಬೋದು.
There's a flaming arrow. So flaming arrow of Satan, but he has the shield, everything with Christ, all covered with Christ.
ಆ ಕೆಡುಕನ ಅಗ್ನಿ ಬಾಣ ಬರ್ತಿರೋದನ್ನ ನಾವು ನೋಡ್ಬೋದು. ಆದ್ರೆ ಆ ಒಂದು ಗುರಾಣಿಯಿಂದ ಅದನ್ನ ತಡಿತಿರೋದನ್ನ ಕೂಡ ನೀವು ಆ ಚಿತ್ರದಲ್ಲಿ ನೋಡ್ಬೋದು.
So in many ways as well, when we read the word of God, we have to factually imagine, this is truly the armor of God that I'm wearing.
ಅಂದ್ರೆ ನಾವು ಇದನ್ನೆಲ್ಲ ಯೋಚಿಸೋದ್ರ ಮೂಲಕ ಯಾವ್ದನ್ನ ನಾವು ನಿಜವಾಗ್ಲೂ ಧರಿಸ್ಕೊಂಡಿದೀವಿ ಇಲ್ವಾ ಅಂತ ಹೇಳ್ಬಿಟ್ಟು ನಾವು ಅದನ್ನ ತಿಳ್ಕೊಬೇಕಾಗಿದೆ.
So it's very important that when we have the full armor of God, we can fight against the devil's schemes, we can restore our thanksgiving.
ಯಾವಾಗ ನಾವು ಈ ದೇವರ ಸರ್ವಾಯುಧಗಳನ್ನು ಧರಿಸಿಕೊಳ್ತೀವೋ ಸೈತಾನನ ವಿರುದ್ಧವಾಗಿ ಹೋರಾಡ್ಬೋದು, ಮತ್ತೆ ದೇವರ ಒಂದು ಕೃತಜ್ಞತಾ ಸ್ತುತಿಯನ್ನ ಮರುಸ್ಥಾಪನೆ ಮಾಡ್ಕೋಬಹುದು.
Because like we learned before, Satan has many channels, Satan has many schemes to give us unbelief, make us fall over, and make us turn away from our faith.
ಸೈತಾನನು ಅನೇಕ ಒಂದು ಚಾನೆಲ್ಗಳನ್ನ ಉಪಯೋಗಿಸ್ತಾನೆ, ಅನೇಕ ಮಾರ್ಗಗಳನ್ನ ಉಪಯೋಗಿಸ್ತಾನೆ. ಯಾಕೆ ಅಂದ್ರೆ ನಾವು ನಂಬಿಕೆಯಲ್ಲಿ ಬಲಹೀನರಾಗ್ಬೇಕು ಅಂತ, ನಾವು ಈ ದೇವರನ್ನ ಹಿಂಬಾಲಿಸೋದ್ರಿಂದ ನಾವು ಹಿಂಜಾರ್ಬೇಕು ಅಂತ ಅನೇಕ ವಿಷಯಗಳ ಮೂಲಕ ಅವನು ಪ್ರಯತ್ನ ಮಾಡ್ತಿರ್ತಾನೆ.
Also, in that Bible verse, in verse 17, it says, the sword of the Spirit, which is the word of God. So the word of God is like our sword, it is our weapon against Satan.
ಮತ್ತೆ ಇದರಲ್ಲಿ ನಾವು ನೋಡ್ತೇವೆ, ಆ ಒಂದು ಏನೋ ಖಡ್ಗದ ಬಗ್ಗೆ ಮಾತನಾಡ್ತಾ ಇದೆ. 17ರಲ್ಲಿ ನಾವು ನೋಡ್ಬೋದು, ಶಿರಸ್ತ್ರಾಣ ಮತ್ತು ಪವಿತ್ರ ಆತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನ ಹಿಡ್ಕೊಳ್ಳಿರಿ ಎಂಬುದಾಗಿ.
So our method to overcome Satan is through the word as well. So when Satan tries to deceive you, you have to go back to the word. No, the word says, I am child of God. The word says that God is using me. The word says that God's Holy Spirit is with me. Then Satan cannot say anything against the word of God.
ದೇವರ ವಾಕ್ಯವನ್ನ ಹಿಡ್ಕೋಬೇಕು ಕತ್ತಿಯ ಹಾಗೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ದೇವರ ವಾಕ್ಯಗಳು ನಮ್ಮ ಹೃದಯದಲ್ಲಿ ಇರ್ಬೇಕು. ಅಂದ್ರೆ ದೇವ್ರು ನನ್ನ ಜೊತೆ ಇದ್ದಾರೆ ಅನ್ನುವಂಥ ವಾಕ್ಯ, ದೇವರ ಆತ್ಮನು ನನ್ನ ಜೊತೆ ಇದ್ದಾರೆ ಅನ್ನುವಂಥ ವಾಕ್ಯ, ದೇವರು ನನ್ನನ್ನು ಬಲಪಡಿಸ್ತಿರುವಂತದ್ದು, ಸೈತಾನನು ನನ್ನನ್ನು ಏನು ಮಾಡೋದಕ್ಕೆ ಆಗೋದಿಲ್ಲ ಅಂತ ವಾಕ್ಯ, ನಮಗೆ ಧೈರ್ಯ ಕೊಡ್ತಿರುವಂತ ವಾಕ್ಯಗಳನ್ನ ಹಿಡ್ಕೊಂಡು ನಾವು ಸೈತಾನ ಮೇಲೆ ಹೋರಾಡ್ಬೇಕಾಗಿ.
And so then it says there in the text, Matthew 11 to 20, Matthew 11:28 to 29 is fulfilled. So Matthew 11:28 to 29, let's confirm.
ಮತ್ತೆ ಇಲ್ಲಿ ಒಂದನೇದಾಗಿ ನಾವು ನೋಡ್ತಾ ಸುವಾರ್ತೆಯೊಳಗಿನ ಆಶೀರ್ವಾದ ಅಂತ ಹೇಳಿ, ನೀವು ಅರಿತುಕೊಂಡ ಮಟ್ಟಿಗೆ ಸಂಪೂರ್ಣವಾಗಿ ನಾವೇನ್ ಮಾಡ್ಬೇಕು? ಕೃತಜ್ಞತೆಯನ್ನ ಸಲ್ಲಿಸಬೇಕು ಎಂಬುದಾಗಿ ನೋಡ್ತೇವೆ. ಅದರಲ್ಲಿ ಮತ್ತಾಯ 11ನೇ ಅಧ್ಯಾಯ 28, 29ನೇ ವಚನ ನಾವು ಓದ್ಕೊಳ್ಳೋಣ. ಪೂರೈಸಲ್ಪಟ್ಟಿರುವಂತದ್ದು ಅಥವಾ ನೆರವೇರಿಸಲ್ಪಟ್ಟಿರುವಂತಹ ವಿಷಯ. ಮತ್ತಾಯ 11:28, 29. ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ನಾನು ಸಾತ್ವಿಕನು ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ. ಆಮೇನ್.
Amen. So in those times where Satan attacks us, in the times when we are spiritually weak, Jesus is saying, come to me, all who are weary and burdened. So come to me and I will solve your problem. I will give you true rest and peace for your spirit.
ಅಂದ್ರೆ ಈ ವಾಕ್ಯ ನಮ್ಗೆ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಸೈತಾನನು ನಮ್ಮನ್ನ ಬಾಧಿಸುವಾಗ, ನಾವು ನಿಜವಾದ ಒಂದು ಸಮಾಧಾನ ಶಾಂತಿ ಇಲ್ಲದೆ ಆ ಬಲಹೀನತೆಯಲ್ಲಿ ಇರುವಾಗ ದೇವ್ರು ಹೇಳ್ತಿದ್ದಾರೆ, ನನ್ನ ಬಳಿಗೆ ಬನ್ನಿರಿ ಅಂತ ಹೇಳ್ಬಿಟ್ಟು, ನಾನು ನಿಮಗೆ ನಿಜವಾದಂತಹ ಒಂದು ವಿಶ್ರಾಂತಿಯನ್ನ, ನಿಜವಾದಂತಹ ಒಂದು ಸಮಾಧಾನವನ್ನು ಕೊಡ್ತೇನೆ ಎಂಬುದಾಗಿ ಕರೀತಿದ್ದಾರೆ.
We have a lot of responsibilities. We have a lot of things we have to do. We have to study, we have to work, look after children, or go to school, do many things that can give us a lot of weariness and tiredness.
ಪ್ರತಿದಿನ ನಮ್ಮ ಜೀವನದಲ್ಲಿ ಒಂದು ವೇಳೆ ನಾವು ಓದ್ತಿರ್ಬೋದು, ಕೆಲಸ ಮಾಡ್ತಿರ್ಬೋದು, ಇನ್ನೊಂದು ಮತ್ತೊಂದು ಅಂತ ಬಿಟ್ಟು ಅನೇಕ ಕೆಲಸಗಳಲ್ಲಿ ನಾವು ತುಂಬಾ ಕಾರ್ಯನಿರತರಾಗಿರ್ತೇವೆ. ಅದು ನಮ್ಮನ್ನ ತುಂಬಾ ಅಂದ್ರೆ ಸೋತೋಗೋ ತರ ನಾವು ಬಲಹೀನ ಪಡಿಸುವ ರೀತಿಯಲ್ಲಿ ಇರುತ್ತೆ.
Actually, through that, God wants to give us many blessings as well. He gave us a lot of skills and talents to do a lot of work, but sometimes people can feel burdened by their devotion or burdened by their church work.
ಎಲ್ಲ ಕೆಲಸ ಕಾರ್ಯಗಳು ಮಾಡೋದರ ಜೊತೆಗೆ ನಾವು ಮಾಡುವಂತ ಸೇವೆಗಳಲ್ಲೂ ಕೂಡ, ನಾವು ಮಾಡುವಂತ ಸಭೆಯ ಕೆಲಸಗಳಲ್ಲೂ ಕೂಡ ಅನೇಕ ಸರಿ ನಾವು ಸೋತು ಹೋಗುವಂತ ಸಮಯ ಸಂದರ್ಭಗಳು ಬರುತ್ತೆ.
So in those moments, we have to really give all of our burdens to Jesus Christ and receive our answer that this is actually a blessing and we should be truly thankful that God is using us in many ways.
So ಒಂದ್ ವೇಳೆ ಈ ತರ ಒಂದು ಪರಿಸ್ಥಿತಿಗಳು ಬಂದಾಗ್ಲೂ ಕೂಡ ಆ ಸೇವೆಗಳು, ಆ ಒಂದು ದೇವ್ರು ನಮಗೆ ನೇಮಿಸಿರುವಂತ ಕಾರ್ಯಗಳನ್ನೆಲ್ಲ ನಾವು ನಂಬಿಕಸ್ಥರಾಗಿ ಮಾಡ್ಬೇಕು. ಯಾಕಂದ್ರೆ ದೇವರು ಅದನ್ನ ನಮಗೆ ನೇಮಿಸಿರುವಂತ ಕಾರ್ಯಗಳು. ಅದಕ್ಕಾಗಿ ನಾವು ದೇವ್ರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು.
Also, we have to be rooted down in faith. So let's confirm Colossians 2:2-3.
ಎರಡನೇದಾಗಿ ನಾವು ನೋಡ್ತಿರುವಂತದ್ದು ಆ ನಂಬಿಕೆಯಲ್ಲಿ ನಾವು ಬೇರೂರಬೇಕು ಎಂಬುದಾಗಿ ಕೊಲಸಿಯವರಿಗೆ ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯ 2-3ನೇ ವಚನವನ್ನು ನೋಡ್ಬೋದು. ಯಾವ ರೀತಿಯಾಗಿ ನಾವು ದೇವರ ನಂಬಿಕೆಯಲ್ಲಿ ಬೇರೂರಬೇಕೆಂಬುದಾಗಿ 2-3 ಓದ್ತೇನೆ. ಹೇಗೆಂದರೆ ನೀವೆಲ್ಲರೂ ಪ್ರೀತಿಯಿಂದ ಹೊಂದಿಕೆಯಾಗಿದ್ದು ಬುದ್ಧಿಪೂರ್ವಕ ನಿಶ್ಚಯವೆಂಬ ಭಾಗ್ಯವನ್ನು ಪಡೆದು ದೇವರು ತಿಳಿಸಿರುವ ಮರ್ಮವನ್ನು, ಅಂದರೆ ತನ್ನಲ್ಲೇ ಜ್ಞಾನ ವಿದ್ಯಾ ಸಂಬಂಧವಾದ ನಿಕ್ಷೇಪಗಳನ್ನೆಲ್ಲ ಅಡಗಿಸಿಕೊಂಡಿರುವ ಕ್ರಿಸ್ತನನ್ನು ತಿಳುಕೊಂಡವರಾಗಿ ಹೃದಯದಲ್ಲಿ ದೃಢವಾಗಿರಬೇಕೆಂಬ ಕುತೂಹಲವು ನನಗುಂಟು. ಆಮೆನ್.
Amen. So this is the words of Apostle Paul, and he says that my goal is that they may be encouraged in heart. So he wants us to have the full riches and complete understanding of Christ.
ಅಂದ್ರೆ ಇಲ್ಲಿ ಪೌಲನ ಒಂದು ಪ್ರಯತ್ನ ಏನು ಅಂತ ಹೇಳಿದ್ರೆ, ಕ್ರಿಸ್ತನ ಒಂದು ಸಕಲ ನಿಕ್ಷೇಪಗಳಲ್ಲಿ ಅವರು ಶ್ರೀಮಂತರಾಗಿರ್ಬೇಕೆಂಬುದಾಗಿ.
And he says Christ is the mystery of God. So if we just understand the gospel, if we just understand the word of God, but we don't understand Christ, we are losing hold of the complete mystery of the word of God.
ಈ ವಚನಗಳು ತುಂಬಾ ಸ್ಪಷ್ಟವಾಗಿ ತಿಳಿಸೋದೇನಂದ್ರೆ, ಯೇಸು ಕ್ರಿಸ್ತನು ದೇವರ ರಹಸ್ಯವಾಗಿದ್ದಾನೆ. ಆ ದೇವರ ರಹಸ್ಯವಾಗಿರುವ ಕ್ರಿಸ್ತನನ್ನ ನಾವು ಅರ್ಥ ಮಾಡ್ಕೊಳ್ದೇ ಇದ್ರೆ, ನಾವೆಷ್ಟೇ ವಾಕ್ಯಗಳು ಅರ್ಥ ಮಾಡ್ಕೊಂಡ್ರು, ಏನೇ ಬೇರೆ ಬೇರೆ ವಿಷಯಗಳೆಲ್ಲ ಆಳವಾಗಿ ಅರ್ಥ ಮಾಡ್ಕೊಂಡ್ರು ಕೂಡ ಪ್ರಯೋಜನ ಇಲ್ಲ.
And in verse 3, it says, like, in Christ is hidden all the treasures and wisdom of wisdom and knowledge.
ಯಾಕಂದ್ರೆ ಇಲ್ಲಿ 3ನೇ ವಚನದಲ್ಲಿ ಹೇಳೋದು, ತನ್ನಲ್ಲೇ ಜ್ಞಾನ ವಿದ್ಯಾ ಸಂಬಂಧವಾದ ನಿಕ್ಷೇಪಗಳೆಲ್ಲ ಅಡಗಿಕೊಂಡಿರುವ ಕ್ರಿಸ್ತನೆಂಬುದಾಗಿ ನೋಡ್ತೇವೆ.
Yeah. Sorry. One second. Ah, sorry, 1 minute.
So ಇಲ್ಲಿ ಮೂರನೇ ವಚನ ಹೇಳ್ತಿರುವಂತದ್ದು, 2, 3 ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದೆ, ದೇವರ ರಹಸ್ಯ ಅಂತ ಹೇಳ್ಬಿಟ್ಟು. ಈಗ ಅವ್ರು ಹೇಳಕ್ ಪ್ರಯತ್ನ ಮಾಡ್ತಿರೋದು, ಬೈಬಲ್ ಅಲ್ಲಿ ನಾವು ಬೇರೆ ಬೇರೆ ವಿಷಯ ತಿಳ್ಕೊಂಡ್ರು ಕೂಡ ಕ್ರಿಸ್ತನ ರಹಸ್ಯ ತಿಳ್ಕೊಳ್ಳೋದು ಮುಖ್ಯ ಎಂಬುದಾಗಿ.
Oh, yes, sorry, my pastor's wife just thought I was here for <laughs> I don't know. Oh, so yeah, inside of Christ, all treasures of wisdom and knowledge. So even for remnants, if you think you can study very hard with your own knowledge, own effort, can't. If you know Christ, then everything is revealed to you.
So ಇಲ್ಲಿ ನಾನು ತುಂಬಾ ಕಷ್ಟಪಟ್ಟು ಓದಿದ್ರೆ ನಾನು ಇದ್ ಮಾಡ್ಕೋಬಹುದು, ಮುಂದುವರಿಬೋದು ಅಂತ ಅನ್ಕೋಬಹುದು. ಆದ್ರೆ ಕ್ರಿಸ್ತನ ಜೊತೆ ಇರೋದು ತುಂಬಾ ಮುಖ್ಯವಾಗುತ್ತೆ.
And the method to overcome Satan is Christ, who is the mystery of God.
So ಈ ಒಂದು ಲೋಕವನ್ನ ಜಯಿಸ್ಲಿಕ್ಕೆ ದೇವರು ಕೊಟ್ಟಂತಹ ಒಂದು ರಹಸ್ಯ ಅಂದ್ರೆ ಅದು ಕ್ರಿಸ್ತನಾಗಿದ್ದಾನೆ.
And we can discern many things. So it says that we can discern the problems and the words of people.
ಮತ್ತೆ ಆ ಕ್ರಿಸ್ತನನ್ನ ನಾವು ತಿಳ್ಕೊಳ್ಳೋದಾದ್ರೆ ಈ ಲೋಕವನ್ನಾಗ್ಲಿ ಮನುಷ್ಯರ ಮಾತುಗಳನ್ನಾಗ್ಲಿ ನಾವು ಅರ್ಥ ಮಾಡ್ಕೊಳ್ಳ.
Like this message is talking about healing of the heart, and what many people receive scars from is problems of the world and words of other people.
ತುಂಬಾ ಜನ ಸಮಸ್ಯೆಗಳಿಗೂ ಒಳಗಾಗೋದು ಯಾವ್ದ್ರಿಂದ ಅಂತ ಹೇಳಿದ್ರೆ ಲೋಕದಿಂದ, ವಿಶೇಷವಾಗಿ ಮನುಷ್ಯರ ಮಾತುಗಳಿಂದ ಎಂಬುದಾಗಿ ನಾವು ನೋಡ್ತೇವೆ.
But if we know the true essence of the gospel, the essence of our faith, we don't have to be deceived by the problems of the world or the words of other people.
So ಈ ಸುವಾರ್ತೆಯ ಸಾರ ಎಂಬುದಾಗಿ ಕೊನೆಯದಾಗಿ ನಾವು ನೋಡೋದಾದ್ರೆ, ಆ ಸುವಾರ್ತೆಯ ಸಾರ ಏನು ಅಂತ ಹೇಳಿದ್ರೆ, ನಾವು ಮನುಷ್ಯರಿಂದಲೋ ಅಥವಾ ಮನುಷ್ಯರ ಮಾತುಗಳಿಂದಲೋ ನಾವು ಗಾಯಗಳಿಗೆ ಒಳಗಾಗದ ರೀತಿಯಲ್ಲಿ ಇರಬೇಕು.
When you are really rooted firmly inside of Christ, actually, it doesn't matter what anyone says about you.
ನಾವು ಎಷ್ಟು ಆಳಕ್ಕೆ ಸುವಾರ್ತೆಯಲ್ಲಿ ಬೇರೂರ್ತಾ ಇರ್ತೀವೋ ಆಗ ಮನುಷ್ಯರು ನಮ್ಮ ಬಗ್ಗೆ ಏನ್ ಮಾತಾಡ್ಕೊಂಡ್ರು ಕೂಡ ಅದು ದೊಡ್ಡ ವಿಷಯ ಆಗೋದೇ ಇಲ್ಲ.
People can accuse you, they can say you did this wrong or you made this problem. But when we really concentrate and meditate on the word and we hold on to our identity, we don't have to be deceived by their words.
So ಮನುಷ್ಯರು ನಿನ್ನ ಬಗ್ಗೆ ಏನೆಲ್ಲ ಮಾತಾಡ್ಬೋದು, ಏನೆಲ್ಲ ಒಂದ್ ವೇಳೆ ನೀನ್ ಅದ್ ಮಾಡ್ದೆ ಇದು ಮಾಡ್ದೆ ಅಂತ ಹೇಳ್ಬಿಟ್ಟು ನಿನ್ನನ್ನ ಬೆರಳು ತೋರಿಸಿ ಹೇಳ್ಬೋದು. ಆದ್ರೆ ನೀನು ಸುವಾರ್ತೆಯಲ್ಲಿ ಆಳವಾಗಿ ಮುದ್ರೆ ಆಗಿರೋದಾದ್ರೆ ಅವೆಲ್ಲವೂ ಕೂಡ ನಿನ್ನನ್ನ ಕದಲ್ಸಕ್ ಆಗಲ್ಲ.
So we have to open our spiritual eyes. We have to think, is this truly a problem or is this just Satan's method to deceive me and lead me away from the word of God?
ಹಾಗಾಗಿ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾದ್ರೆ ಇದು ನಿಜವಾಗ್ಲೂ ಕೂಡ ಸೈತಾನಿಂದ ಬಂದಿರೋದಾ, ಇದು ನಿಜವಾಗ್ಲೂ ಕೂಡ ನನ್ನನ್ನ ಮೋಸ ಮಾಡ್ಲಿಕ್ಕೆ ಬಂದಿರೋದಾ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ.
So the message was really important, the true healing of our heart. How can we receive healing of our heart? Through the word of Christ.
So ಈ ಒಂದು ಹೃದಯವನ್ನ ಗುಣಪಡಿಸ್ಕೊಳ್ಳೋದು ತುಂಬಾ ಮುಖ್ಯ. ಹೇಗೆ ನಾವು ಈ ಹೃದಯವನ್ನ ಗುಣಪಡಿಸ್ಕೊಳ್ಬಹುದು?
And actually, it's very important we understand that when we say word of God, we are talking about the word that talks about Christ.
ದೇವರ ವಾಕ್ಯದಿಂದಲೇ ನಾವು ಗುಣ ಹೊಂದ್ಕೋಬಹುದು. ದೇವರ ವಾಕ್ಯ ಅಂದ್ರೆ ಏನು ಅಂದ್ರೆ ಕ್ರಿಸ್ತನ ಕುರಿತಾಗಿ ಮಾತನಾಡುವಂತ ವಾಕ್ಯದಿಂದಲೇ ನಾವು ಗುಣ ಹೊಂದ್ಕೋಬಹುದು.
When we read the word, we have to always have the perspective of Christ, who is the main figure of the word.
ಯಾವಾಗೆಲ್ಲ ನಾವು ಬೈಬಲ್ ಓದ್ತೀವೋ, ಆ ಒಂದು ವಾಕ್ಯವನ್ನ ಧ್ಯಾನ ಮಾಡ್ತೀವೋ, ಕ್ರಿಸ್ತನ ಕುರಿತಾಗಿ ತಿಳ್ಕೊಳ್ಳೋದು ತುಂಬಾ ಮುಖ್ಯ.
And yeah, we really need to have a big vessel, especially for the remnants. I want you guys to have a big vessel to understand, embrace, overcome many things.
ಇಲ್ಲಿರುವಂತ ಎಲ್ಲ ಉಳಿದವರಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ನಿಮ್ಮ ಒಂದು ಜೀವಿತವನ್ನ, ಜೀವಿತದ ಒಂದು ಪಾತ್ರೆಯನ್ನ ದೊಡ್ಡದ್ ಮಾಡ್ಕೊಳ್ಳಿ, ಕ್ರಿಸ್ತನ ಕುರಿತಾಗಿ ಆಳವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ.
I told you, you can fight with your brother, sister, or your friends, but if you make that into a scar, even sometimes the words of your parents, the words of your parents can give you a scar as well.
ಹೌದು, ಅಂದ್ರೆ ನಿಮ್ಮ ಅಕ್ಕ, ತಂಗಿ, ಅಣ್ಣ, ತಮ್ಮ ಅಥವಾ ನಿಮ್ಮ ಸ್ವಂತ ತಂದೆ ತಾಯಿಗಳು ಕೂಡ ಮಾತನಾಡುವಂತ ಕೆಲವು ಮಾತುಗಳು ನಿಮ್ಮ ಹೃದಯಕ್ಕೆ ಗಾಯವಾಗಬಹುದು.
But even parents have spiritual problem as well.
ಆ ರೀತಿಯಾಗಿ ಆಗೋದಕ್ಕೆ ತಂದೆ ತಾಯಿಗಳಲ್ಲೂ ಕೂಡ ಕೆಲವು ಆ ಒಂದು ಗಾಯಗಳಿರುತ್ತೆ, ಆತ್ಮಿಕ ನೋವುಗಳಿರುತ್ತೆ.
So if you can understand a bit and you can have a big vessel, understand, and you can talk, discuss, overcome all misunderstandings, then Satan has no foothold.
So ನಿಮ್ಮ ಪಾತ್ರ ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ಸುಲಭವಾಗಿ ನೀವು ಸಮಸ್ಯೆಯನ್ನ ಜಯಿಸ್ಬೋದು ಅಥವಾ ಆ ಗಾಯಗಳಿಂದ ಗುಣವಾಗ್ಬೋದು. ಅದಕ್ಕೋಸ್ಕರನೇ ನಿಮ್ಮ ಹೃದಯವನ್ನ ದೊಡ್ಡದ್ ಮಾಡ್ಕೊಳ್ಳಿ, ಅಂದ್ರೆ ನಿಮ್ಮ ಪಾತ್ರೆಯನ್ನ ದೊಡ್ಡದ್ ಮಾಡ್ಕೊಳ್ಳಿ.
So I really want the remnants to be strong remnants, understand, embrace everything, yield to everything as the spiritual summit.
So ಇಲ್ಲಿರುವಂತ ಎಲ್ಲ ಉಳಿದವರು ನೀವು ದೇವರ ವಾಕ್ಯವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು, ಸುವಾರ್ತೆನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಆ ಒಂದು ಆತ್ಮಿಕ ಶಿಖರವಾಗಿ ನಿಲ್ಲಬೇಕೆಂಬುದಾಗಿ ನಾನು ಆಶಿಸ್ತೇನೆ.
For the sake of the gospel, for the sake of gospel movement to save India, to save the world. There's many times where we have to yield. Even though I'm right, we can just yield. Okay, for the sake of the gospel, I will just calm down. <laughs>
ಸುವಾರ್ತೆಗೋಸ್ಕರ, ಲೋಕ ಸುವಾರ್ತೆ ಏನು ಸುವಾರ್ಥ ಸೇವೆಗೋಸ್ಕರ, ಭಾರತದ ಸೇವೆಗೋಸ್ಕರ, ಪ್ರಪಂಚದ ಸೇವೆಗೋಸ್ಕರ ಕೆಲವು ವಿಷಯಗಳನ್ನ ನಾವು ಬಿಟ್ಟು ಬಿಡ್ಬೇಕಾಗತ್ತೆ. ಕೆಲವು ವಿಷಯಗಳನ್ನ ಸರಿ ಹೋದ್ರೆ ಹೋಗ್ಲಿ ಅಂತ ಕೈ ಬಿಡ್ಬೇಕಾಗತ್ತೆ, ಕೇವಲ ಸುವಾರ್ತೆಗೋಸ್ಕರ ಮಾತ್ರ.
So this is the end of this message. Next week we'll have another message. And then when we finish this New Life, New Living, I want to give you a bit deep message, a concentrated training message that we received.
So ಈಗ ಇಲ್ಲಿಂದ ಈ ಒಂದು 15ನೇ ಪಾಠ ಮುಗಿಯುತ್ತೆ. ನಾಳೆ 16ನೇ ಪಾಠಕ್ಕೆ ಹೋಗೋಣ ಮುಂದಿನ ವಾರದಿಂದ. ಮತ್ತೆ ಈ ಒಂದು 20 ಪಾಠಗಳಿದೆಯಲ್ಲ, ಇದು ಮುಗಿದ ಮೇಲೆ ಒಂದು ಕೇಂದ್ರೀಕೃತವಾದ ಅಥವಾ ಏಕಾಗ್ರತೆ ವಹಿಸಬೇಕಾಗಿರುವಂತ ಕೆಲವು ಮುಖ್ಯ ಸಂದೇಶಗಳಿದೆ. ಅದನ್ನ ನಾನು ನಿಮಗೆ ಹೇಳ್ಕೊಡ್ಬೇಕಂತ ಆಸೆ ಪಡ್ತಿದ್ದೀನಿ.
But I know you are all very spiritual people, so I know you will understand very well and you will receive a lot of grace, and then you relay that message to your field.
ಇಲ್ಲಿರುವಂತ ನೀವೆಲ್ಲರೂ ಆತ್ಮಿಕವಾಗಿ ತುಂಬಾ ಏನು ಪರಿಣಿತಿ ಹೊಂದಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ನಂಬ್ತೇನೆ. ನಾನು ಹೇಳೋ ಮೆಸೇಜ್ಗಳು ಇನ್ನೂ ಸ್ವಲ್ಪ ಆಳವಾಗಿದ್ರು ಕೂಡ ಅದನ್ನ ಅರ್ಥ ಮಾಡ್ಕೊಳ್ಳುವಷ್ಟು ಈಗ ನೀವು ಏನು ಬೆಳೆದಿದ್ದೀರಾ ಅಂತ ನಾನು ನಂಬ್ತೇನೆ. ಮತ್ತೆ ನೀವು ಕೇಳಿಸ್ಕೊಂಡು ಇನ್ನೊಬ್ರು ಕೂಡ ಅದನ್ನ ಹೇಳ್ತೀರಾ ಅನ್ನೋ ನಂಬಿಕೆ ನನಗಿದೆ.
Okay, so let's finish today's meeting with a pastor's prayer.
ಪ್ರಾರ್ಥನೆ ಮಾಡಿ ಮುಗಿಸ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯ ದೇವರೇ, ಈ ಒಂದು ಸಂಜೆ ವೇಳೆಯಲ್ಲಿ ಈ ರೀತಿಯಾಗಿ ನಿಮ್ಮ ಸನ್ನಿಧಿಯಲ್ಲಿ ಬರುವಂತ ಕೃಪೆ ಕೊಟ್ಟದಕ್ಕಾಗಿ ಸ್ತೋತ್ರ. ಅಸಿಸ್ಟೆಂಟ್ ಪಾಸ್ಟರ್ ದೇವರೇ, ಶೈನಿ ಅವರು ಹಂಚ್ಕೊಂಡಂತ ವಾಕ್ಯಗಳ ಮೂಲಕ ನಮ್ಮನ್ನ ಬಲಪಡಿಸಿದಕ್ಕಾಗಿ ಸ್ತೋತ್ರ. ಮಗಳನ್ನ ಇನ್ನೂ ಆಶೀರ್ವದಿಸಿ, ನಿಮ್ಮ ಸೇವೆಯಲ್ಲಿ ಉಪಯೋಗಿಸಿರಿ. ಇಮಾನುಯಲ್ ಆಸ್ಟ್ರೇಲಿಯಾ ಸಭೆಯನ್ನ, ಪಾಸ್ಟರ್ ಪೀಟರ್ ಅವರ ಸಭೆಯನ್ನ, ಅವ್ರು ಮಾಡ್ತಿರುವಂತಹ ಲೋಕ ಸುವಾರ್ತೀಕರಣವನ್ನು ಆಶೀರ್ವದಿಸಿ. ಹಾಗೇನೆ ಇಲ್ಲಿ ಜಾಯ್ನ್ ಆಗಿರುವಂತಹ ಎಲ್ಲ ನಮ್ಮ ಒಂದು ದೇವರೇ ಮಕ್ಕಳ, ದೇವರೇ, ನಿಮ್ಮ ಒಂದು ಮಕ್ಕಳನ್ನ ಆಶೀರ್ವದಿಸಿ. ನಾವೆಲ್ಲರೂ ಅಪ್ಪ ನಿಮ್ಮ ಒಂದು ಸುವಾರ್ತೆಯ ಸೇವಾ ಶಿಷ್ಯರಾಗಿ ಮಾರ್ಪಟ್ಟು ಈ ಸತ್ಯ ಸುವಾರ್ತೆಯನ್ನ ಕರ್ನಾಟಕ, ಭಾರತ, ಲೋಕಕ್ಕೆಲ್ಲ ನಾವು ತೆಗೆದುಕೊಂಡು ಹೋಗ್ಲಿಕ್ಕೆ ಶಕ್ತರಾಗುವಂತೆ ಮಾರ್ಪಡಿಸಲಿ. ಹಾಗೆ ಮಾಡಿದಕ್ಕಾಗಿ ಸ್ತೋತ್ರ. ಮುಂದಿನ ವಾರ ಮತ್ತೆ ಈ ರೀತಿ ಭೇಟಿಯಾಗೋ ತನಕ ನಿಮ್ಮ ಕೃಪೆ ನಮ್ಮ ಜೊತೆಯಲ್ಲಿ. ಕ್ರಿಸ್ತನ ಯೇಸುವಿನ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.
ಆಮೇನ್.